ಇವಾಗ ಅರಬಗೊಂಡ banakara huli ಹತ್ರ ಇದೀವಿ. ಅದೆಷ್ಟು ಕ್ರೇಜ್ ನ ಹುಟ್ಟಾಕಿದ್ರೆ ಅಂದ್ರೆ ಅವ್ರ ಫ್ಯಾನ್ಸ್ ನೋಡ್ರಿ ಎಷ್ಟಿದ್ದಾರೆ. ಬನ್ನಿ ಅದ್ರ ಬಗ್ಗೆ ಡೀಟೇಲ್ಸ್ ನ ಕೇಳೋಣ. ಪಿಪಿ ಎಲ್ಲ ಪಕ್ಕದಲ್ಲೇ ಇದೆ, ಅದ್ರದ್ದೇ ಮೋಸ್ಟ್ಲಿ ಇರ್ಬೇಕು. ಅದು ಹೌದಾ?
ಓಕೆನಾ?
ಪಿಪಿ ಅದ್ರದ್ದೇನಾ?
ಹ್ಞೂ ರೀ, ಅದ್ರದ್ದೇ.
ಈಗ ಅದಕ್ಕೆ ಮಾಡ್ತೀರಾ ಅದನ್ನ ಅಲಂಕಾರನ? ಈಗ ಅದಕ್ಕೆ ಅಲಂಕಾರ ಮಾಡ್ತೀರಾ?
ಹಾ, ಇದಕ್ಕೆ ಅಲಂಕಾರ ಮಾಡೋದು.
ಹಾ, ಅದೆಲ್ಲ ಭಾರ ಹೊತ್ಕೊಂಡು ಹೋಗುತ್ತಲ್ಲ.
ಹೋಗುತ್ತಾರೆ ಮೇಡಮ್. ಇದು ಅರಮಗೊಂಡು banakara huli ಅಂತಂದು, ಅರಮಗೊಂಡು banakara huli ಅಂತಂದು ಇವತ್ತು ಹಾವೇರಿ ಹಬ್ಬಕ್ಕೆ ಹಾಕಿದ್ದೇವೆ.
ಮತ್ತೆ ಅದ್ರ ಬಗ್ಗೆ ಡೀಟೇಲ್ಸ್. ಹಾ,
ತುಂಬಾ ಚೆನ್ನಾಗಿ ಹಬ್ಬ ಮಾಡಿದೆ. ಎಲ್ಲಾ ನಮ್ಮ ಅಭಿಮಾನಿಗಳಿಗೆ ಮನೋರಂಜನೆ ಕೊಟ್ಟಿದೆ. ಇನ್ನೂ ಹೆಚ್ಚಿನ ಹಬ್ಬ ಮಾಡಲಿ ಅಂತ ನಾವು ಬಸವಣ್ಣನಲ್ಲಿ ಬೇಡ್ಕೊಳ್ತೀವಿ.
ಎಷ್ಟು ವರ್ಷದಿಂದ?
ಈ ಒಂದ್ ರೌಂಡ್ ಬಿಟ್ಟಿದ್ದೇವೆ, ಎರಡನೇ ರೌಂಡ್ ತಗೊಂಡ್ ಹೋಗ್ತಿದ್ದೇವೆ.
ಯಾವಾಗ ತಂದಿದ್ದು ಬ್ರೋ ಇದು ಹೋರಿ?
ಇದು ತಗೊಂಡು ಸುಮಾರು 4 ವರ್ಷ ಆಯ್ತು.
ಯಾವ ಊರಿಂದ ತಂದಿದ್ದು?
ಇದು ಮಾರಿಮೋಡ ತಗೊಂಡ್ಬಂದಿದ್ದು, ಬಾಯಿಮೋಡ.
ಎಷ್ಟು ಹಬ್ಬ ಮಾಡಿದೆ ಇದು ಇಲ್ಲಿ?
ಸುಮಾರು ಹಬ್ಬ ಮಾಡಿದೆ, ಸುಮಾರುಗಳ ಬೈಕ್ಗಳು ಮಾಡಿದೆ, ಬಂಗಾರ ಮಾಡಿದೆ, ಫ್ರಿಜ್ ಬೈಕ್ ಮಾಡಿದೆ, ಬಂಪರು ಬಂಗಾರ ತಂದಿದೆ, ಪಲ್ಸರ್ ಬೈಕ್ ತಂದಿದೆ ಹುಲಿನಕೊಪ್ಪದಲ್ಲಿ.
ಬಹುಮಾನ ಏನೇ ತಂದಿದ್ದು ಬ್ರೋ?
ಇವಾಗ ಇಲ್ಲಿ ತಗೊಂಡ್ಬಂದಿದ್ದೇವೆ. ಇಲ್ಲಿ ಹಬ್ಬ ಚೆನ್ನಾಗಿ ಮಾಡಿದೆ.
ಎಷ್ಟು ಹಬ್ಬ ಮಾಡೈತ್ರಿ ಇದು ಇಲ್ಲಿ ತನಕ ಅಂದ್ರೆ? ನೀವು ತಂದ ಮೇಲೆ ಎಷ್ಟು ಹಬ್ಬ ಮಾಡೈತೆ ಇದು?
ಸುಮಾರು ಸರಿ ಸುಮಾರು ಒಂದು ಸಾಲ ಹಬ್ಬ sardar ಅಂದ್ರೆ ಸಯ್ಯಾರಿ.
ಹಾ,
ಕರ್ನಾಟಕದ ಹೈ ಸ್ಪೀಡ್ banakara huli ಅಂತಂದು ಅರಬಗೊಂಡ್ರಿ banakara huli.
ಕರ್ನಾಟಕದ ಹೈ ಸ್ಪೀಡ್ banakara huli. ಅರಬಗೊಂಡನ ಹುಲಿ. ನೋಡಿ, ಇವಾಗ ಇಷ್ಟೊತ್ತು ಕ್ರೇಜ್ ಅಭಿಮಾನಿಗಳ ಹತ್ರನೇ ಮಾತಾಡ್ಸಿದ್ವಿ, ಇವಾಗ ಓನರ್ ಹತ್ರನೇ ಮಾತಾಡ್ಸೋಣ. ಅವ್ರು ಯಾವ ತರ ಹೇಳ್ತಾರೆ ಅದ್ರ ಬಗ್ಗೆ ನೋಡೋಣ.
ಏಯ್,
ಬ್ರದರ್, ನಿಮ್ ಹೋರಿ ಬಗ್ಗೆ ಸ್ವಲ್ಪ ಹೇಳಿ.
ಇದು ಎಲ್ಲಾ ಕಡೆ ಹೆಸರು ಮಾಡೈತ್ರಿ.
ತಡೀರಿ ತಡೀರಿ.
ಎಲ್ಲಾ ಹುಚ್ಚ ಅಭಿಮಾನಿಗಳದಾರ. ಇದ್ರ ಹೆಸರು banakara huli.
ಅಲ್ಲ, ನಿಮಗೆ ಯಾಕಿಷ್ಟು ಹೋರಿ ಮೇಲೆ ಅಷ್ಟು ಕ್ರೇಜು, ಹುಚ್ಚು ಅಭಿಮಾನ ಅಂತಾನೆ ಹೇಳ್ಬೋದು. ಯಾಕಿಷ್ಟು ಹುಚ್ಚು ಅಭಿಮಾನ ನಿಮ್ಗೆ?
ಹಬ್ಬ ಹಂಗ ಅಂದ್ರನೆ ಹಂಗ್ರಿ. ಎಲ್ಲಾ ಜನ ಹುಡುಗರು ಅಂದ್ರ ಹಬ್ಬ, ಹೋರಿ ಹಬ್ಬ ಅಂದ್ರೆ ಹುಚ್ಚು. ಎಲ್ಲಾ ಜನ ಎಲ್ಲಾ ಹೋರಿ ಅಂದ್ರೆ ಅಷ್ಟೇ.
ಹಾ, ಹಳ್ಳಿ ಸೊಗಡಿನ ಹಬ್ಬ.
ಏಯ್,
ವರ್ಷ ಪೂರ್ತಿ ಬೆಳಿತೇವೆ,
ಹಾ,
ಈ ಹಬ್ಬನ ಮನೋರಂಜನೆ ಹಬ್ಬ ಮಾಡ್ತೀವಿ. ಇದು ಪ್ರೀತಿ ಅಭಿಮಾನಕ್ಕೆ ಮಾಡ್ತಿರೋ ಹಬ್ಬ.
ಎಷ್ಟು ವರ್ಷದಿಂದ ಬಿಡ್ತಿದ್ದೀರಾ ಇದು ಹಬ್ಬನ?
ಇದು 3 ವರ್ಷ ಆತ್ರಿ.
ಎಷ್ಟು ಆಡ್ಸಿದ್ರಿ ಅಖಾಡ? ಎಷ್ಟು ಆಡ್ಸಿದೀರಾ?
ಈಗ ಒಂದು 25 26 ಕಡೆ ಆಡ್ಸಿದ್ವಿ.
20-26 ಆಡ್ಸಿದೀರಾ? ಎಷ್ಟು ಹಲ್ಲಲ್ಲಿದೆ ಇದು ಇವಾಗ? ಎಷ್ಟು ಹಲ್ಲಲ್ಲಿದೆ?
ಇದು ಆರಲ್ಲ ಐತ್ರಿ.
6 ಹಲ್ಲಲ್ಲಿದೆ. ಮತ್ತೆ ಏನೆಲ್ಲ ಫುಡ್ ಕೊಡ್ತೀರಾ ಇದಕ್ಕೆ?
ಏನ್ ಮೇಡಮ್?
ಫುಡ್ ಏನೆಲ್ಲ ಕೊಡ್ತೀರಾ?
ಫುಡ್ ಫುಡ್ ಶೇಂಗಾ ಹೊಟ್ರಿ, ಆಮೇಲೆ ಶೇಂಗಾ ಹಿಂಡಿ, ಪೆನ್ಸಿಲ್ ಹಿಂಡಿ, ಬೂಸ ಇಷ್ಟೇ.
ಹಾ, ಮತ್ತೆ ನೀವು ಈಗ ಹಬ್ಬ ಅಂತ ನಾಳೆ ಬಿಡ್ತೀರಾ, ಅವಾಗ ಹೆಂಗ್ ಪ್ರಿಪ್ರೇಷನ್ ಮಾಡ್ಕೊಳ್ತೀರಾ ಇದಕ್ಕೆಲ್ಲ?
ಈಜ್ ಹೊಡಿತೇವ್ರಿ, ರನ್ನಿಂಗ್ ಮಾಡಿಸ್ತೇವಿ, ಬೆಳಗ್ಗೆ ಹತ್ತಿ ತತ್ತಿ ಹಾಲು ಹಾಕ್ತೇವಿ, ಜಳಕ ಮಾಡಿಸ್ತೇವಿ.
ಹಾ, ಆಮೇಲೆ ಪಿಪಿ ಅಂತ ಹೇಳ್ತಿರಲ್ಲ, ಇಷ್ಟೇ ಹಾಕ್ಬೇಕು ಇದಕ್ಕೆ ಏನಾರ ಇದೇನಾ ನಿಮ್ಗೆ? ಎಷ್ಟು ಹಾಕ್ತೀರಾ?
ಎಷ್ಟು ಹೈಟ್ ಕಟ್ತೇವೆ ಅಷ್ಟು ಜಾಸ್ತಿ ಸ್ಪೀಡ್ ಹೋಗ್ತದೆ.
ಹೌದಾ? ಎಷ್ಟು ಅಡಿ ಮಿನಿಮಮ್ ಎಷ್ಟು ಅಡಿ ಹಾಕ್ತೀರಾ?
ಮಿನಿಮಮ್ 11 ಅಡಿ ಹಾಕ್ತೇವ್ರಿ, ಚಟ್ಗಿಂತ ಮೇಲೆ 11 ಅಡಿ.
ಒಂದ್ ಹಬ್ಬಕ್ಕೆ?
ಏಯ್.
ಬ್ರದರ್, ನಿಮಗೆ ಒಂದು ಹಬ್ಬಕ್ಕೆ ಎಷ್ಟು ಖರ್ಚು ಮಾಡ್ತೀರಾ? ಇದಕ್ಕೆ ಎಷ್ಟು ಖರ್ಚಾಗುತ್ತೆ?
ಖರ್ಚು ಲೆಕ್ಕ ಹಾಕಕ್ಕಾಗಲ್ಲ ಮೇಡಮ್. ಅದು ಅಭಿಮಾನಿಗಳಿಗೋಸ್ಕರ 1 ಲಕ್ಷ ಆಗ್ಬೋದು, 25,000 ಆಗ್ಬೋದು, 50 ಆಗ್ಬೋದು.
ಆ ತರನಾ? ಆ ತರ.
ಬರ್ಲಿ ಬೀಳ್ಲಿ ಒಟ್ಟು ಹಬ್ಬ ಮಾಡ್ಬೇಕು, ಖರ್ಚು ಲೆಕ್ಕ ಹಾಕಂಗಿಲ್ಲ.
ಒಟ್ಟು ಮನರಂಜನೆಗೋಸ್ಕರ, ಖುಷಿಗೋಸ್ಕರ, ಅಭಿಮಾನಿಗೋಸ್ಕರ ಹಬ್ಬ ಮಾಡ್ತೀವಿ.
ಏ.